ಅಲ್ಲ, ಕೊಟ್ಟಿದ್ದಾರೆ ಏನಿಲ್ಲ ಸರ್ ಮೊದಲು?
ನೋಟಿಸ್ ಕೊಡ್ಲಿ, 10 ಕೊಡ್ಲಿ, ನಾವು 10 ಕೊಡ್ತೀವಿ.
ಅಲ್ಲಲ್ಲ, ಬಂದಾವೇನ್ರಿ? ಬಂದಾವಿಲ್ಲ ಕೇಳ್ತಾರ.
ಬಂದೈತ್ ನೋಟಿಸ್, ಬಂದೈತ್, ನಾವು ಅದಕ್ಕೆ ಉತ್ತರ ಕೊಟ್ಟಿವಿ. ಕಾರ್ಪೊರೇಷನ್ 10 ವರ್ಷದಿಂದ ಆಕಳು ಹಿಡ್ದಿದ್ದು ಎಲ್ಲ ಪೊಲೀಸ್ ಸ್ಟೇಷನ್, ಈ ಕಡೆ ಭಾರತಿಲಿಂದ ದೇವರಿಪ್ಪರ್ಗಿಲಿಂದ ಬಬಲೇಶ್ವರ್ ಎಲ್ಲ ಪೊಲೀಸ್ ಸ್ಟೇಷನ್ಲಿಂದ ಎಷ್ಟು ಆಕಳು ಹೋಗ್ಯಾವ, ಇಲ್ಲಿಂದ ಎಷ್ಟು ಆಕಳು ಬಂದಾವ, ಅವು ಎಲ್ಲಿ ಅದಾವ ಆಕಳು. ಮತ್ತು ಇವರು ವಿಧಾನಸೌಧದೊಳಗೆ ನನ್ನ ಬಲ್ಲಿ 2000 ಆಕಳು ಅದಾವ ಅಂತಾರೆ. ಮತ್ತು ಇಲ್ಲಿಂದ ಆಕಳು ಎಲ್ಲಿ ಹೋದವ್ರಿ? 4000 ಮ್ಯಾಗ ಆಕಳು ಹೋಗ್ಯಾವ. ಇಲ್ಲಿಂದ ಆಕಳ ಇಲ್ಲಿಂದ ಹೋದು ಎಲ್ಲಿ? ಮತ್ತು ನೀವು ನ್ಯೂಸ್ ಮಾಡಿರಿ ಎಲ್ಲ ಅದು ದನಗಳು ಇದು ಬ್ಯಾರೆಯವ್ರದ್ದು ಅದಾರಿಂತ ಮಾಲಕರು ದನಗಳು ಅದಾವ. ನಂದೇ ಸ್ವತಃ ಗೌರಿ ನಂದೇ ಆಕಳ ತುಡುಗಾಗೈತೆ
ಗೋಶಾಲೆದು ಹೇಳ್ತೀನಿ, ಮಾಹಿತಿ ಕೇಳ್ಬೇಕಲ್ಲ, ಮಾಹಿತಿ ಯಾಕೆ ಕೇಳ್ಬೇಕಲ್ಲ ಇದ್ರ.
ಕುಡಿಸ್ರಿ ಕಡೆ ಬರ್ರಿ.
ನಾನು ನೋಟಿಸ್ ಕೊಟ್ಟೀನಿ, ಅದಕ್ಕೆ ನಾನು ನೋಟಿಸ್ ಕೊಟ್ಟೀನಿ.
ಇದರ
ಮತ್ತು ಅವ್ರಿಗೆ ಸಿದ್ದೇಶ್ವರ ಸಂಸ್ಥೆ ಅವ್ರಿಗೆ ಅವ್ರು ಕೊಟ್ಟಿದ್ರು, ನೀವು ಇದ್ರಾಗ ಬರಬ್ಯಾಡ್ರಿ. ನಾವು ಹೇಳಿದ್ದು ಬಸನಗೌಡ ರಾಮನಗೌಡ ಪಾಟೀಲ್, ಅವ ನಮ್ಮ ಮ್ಯಾಗ ಕೇಸ್ ಮಾಡಲಿ, ಅವನ ಮ್ಯಾಗ ನಾವು ಕೇಸ್ ಮಾಡಲಿ.
ಅಲ್ಲ, ಅಂದ್ರೆ
ಇದು ಆಕಳ ಅಧ್ಯಕ್ಷ ನಾದೀನಿ, ನಾ 2,20,000 ಗೋ ಸಾಕಿನಂತ ಅವ್ರು ಅಂದಾರ. ಈ ನಮ್ಮ ಬಿಜಾಪುರದು ಅವ್ರು ಖರೆ ಹರ್ಷ ಶೆಟ್ಟಿ ಮಕ್ಕಳಿಗೆ ಬಸನಗೌಡ ಒಂದು ಇಲ್ಲಿಂದ ನಮ್ಮ ಗೋಶಾಲೆಗೆ ಆಕಳು ಹೋಗಿಲ್ಲ, ನಮ್ಮ ಗೋಶಾಲೆಗೆ ಬಂದಿಲ್ಲ ಅಂತ ಹಾನಿ ಮಾಡಲಿ. ಅವರು ಕ್ಷಮಾ ಕೇಳಂದಾರ, ನಾ ಕ್ಷಮಾ ಪೂರಾ ಮಂದಿಗೆ ಕೇಳ್ತೀನಿ. ಅವ್ರು ಸಿದ್ದೇಶ್ವರ ಗುಡಿ ಮುಟ್ಬೇಕು.
ಏನು ಮಾಡಿದಾರೆ ಸರ್ ಕರೆಕ್ಟಾಗಿ ಇನ್ನೊಂದ್ಸರಿ ಅರ್ಥ ಆಗಿಲ್ಲ. ಹರ್ಷ ಶೆಟ್ಟಿ ಅವ್ರು ಮಾರ್ಲಿಕ್ಕೆ ಕೊಟ್ಟಿದ್ದಾರೋ ಅಥವಾ ಅವರು ಕಸಾಯಖಾನೆ ಕೊಟ್ಟಿದ್ದಾರೋ?
ಇದು ಇಲ್ಲಿಂದ ಆಕಳು ಒಯ್ದೆಲ್ಲ ಅಲ್ಲಿ ಹಿಡಿದು ಕೊಟ್ಟಾರ.
ಇಲ್ಲಿ ಅವರು ಇದು ಇದ್ದಾರೆ ಪಾಲಿಕೆ.
ಮಾಲೂಮ್.
ಮಹಾನಗರ ಪಾಲಿಕೆಯವರು ಎಲ್ಲ ಪೊಲೀಸ್ ಸ್ಟೇಷನ್ ವಾರ್ತಿ, ತಿಕೋಟ, ದೇವರಹಿಪ್ಪರಗಿ ಮತ್ತು ನಮ್ಮ ಕೋಲಾರ ಎಷ್ಟು ಆಕಳು ಹಿಡ್ದಿದ್ದು ಆ ಆಕಳ ಸೀದಾ ಗೋಶಾಲೆಗೆ ಬಂದಾವ. ಮತ್ತು ಇಲ್ಲಿಂದ ಒಂದು 2ರಿಂದ 4,000 ತನಕ ಆಕಳು ನಂದೇ ಸ್ವತಃ ಗೌರಿ ಆಕಳು ನಂದೇ ಹೋಗೈತಿ. ಇನ್ನು ನನ್ನ ಮನ್ಯಾಗ 8 ಆಕಳು ಅದಾವ. ನೀವು ಬೇಕಾದ್ರೆ ಯಾವಾಗ ಬೇಕಾದವಾಗ ಬಂದು ನೋಡ್ಬೋದು. ನನ್ನ ಆಫೀಸ್ ಮುಂದೆ ಸ್ವಂತ ಸಾಕಿನ ನಂದೇ ತುಡುಗಾಗ್ಯಾವ. ತುಡುಗಾಗ್ಯಾವ ಅಂದ್ರೆ ಇವರು ಹಿಡ್ಕೊಂಡು ಒಯ್ತಾರೆ, ಅಲ್ಲಿ ಕೊಡ್ತಾರೆ, ಅಲ್ಲಿಂದ ಆಕಳು ಎಲ್ಲಿ ಹೋಗ್ತಾವ?
ಎಲ್ಲಿ ಹೋಗ್ತಾವ?
ನಾವು ಸಿದ್ದೇಶ್ವರ ಸಂಸ್ಥೆ ಅವರು ಬೇರೆಯವ್ರು ಯಾರೂ ಸಂಬಂಧ ಇಲ್ಲ. ನಾವು ಹೇಳೋದು ಬಸನಗೌಡರು ಒಬ್ರಿಗೆ. ಮತ್ತು ನಿಂಬಲ್ಲಿ 2000 ಆಕಳು ಬಂದಾವ, ಎಲ್ಲಿಂದ ಬಂದಾವ, ಎಲ್ಲಿಂದ ತಂದಿರಿ?
ನೀವೇನು ಖರೀದಿ ಮಾಡಿರಿ?
ನೀವು ಖರೀದಿ ಮಾಡಿದ್ರ ರಸೀಟ್ ತೋರಿಸ್ರಿ. ಧಾನ್ಯ ಕೊಟ್ಟಾರಂತಾರೆ, ಧಾನ್ಯ ಹೆಂಗೆ ಕೊಡ್ತಾರೆ? ನಮ್ಮ ಆಕಳ ಹಿಡ್ಕೊಂಡು ಒಯ್ದಿದ್ದು ನಮ್ಗೆ, ನಮ್ಮ ಆಕಳ ತಿರುಗಿ ನಾವು ಬೇಡಿದ್ರೆ ಕೊಟ್ಟಿಲ್ಲ ನಮ್ಗೆ.
ಅಲ್ಲ, ಏನ್ ಮಾಡಿದಾರಂತಾರೆ ಅಲ್ಲಿ ಹಿಡ್ಕೊಂಡು
ಮಾರ್ಯಾರ ಬೇರೆ
ಗೋಶಾಲೆಯಿಂದ ಎಲ್ಲಿ ಹೋಗ್ತಾವ್ರಿ?
ಅದೇ ಎಲ್ಲಿ ಹೋಗಿದಾವ
ಬ್ಯಾರೆಯವ್ರಿಗೆ ಮಾರ್ಯಾರ.
ಏನು ಸಾಯ್ತಾವ?
ಅಂತ
ಮಾರ್ಯಾರ ಬೇರೆ.
ಪ್ರಶ್ನೆ ಏನು?
ಸಾಯ್ತಾರ ಅದಕ್ಕೇನು ಪಂಚನಾಮ ಮಾಡಿರಿ?
ಇವ್ರ ಪ್ರಶ್ನೆ ಏನದ?
ಎಲ್ಲಿ ಹೋಗ್ಯಾವ?
ಸಾವಿರಾರು ಆಕಳುಗಳು ಹೋಗಿ ಗೋಶಾಲೆ ಕೊಟ್ಟಿದ್ದಾರೆ, ಅವು ಎಲ್ಲಿದಾವ ಅಂತ ಕೇಳ್ತಾರ ಅವ್ರು. ಅವ್ರ ಲೆಕ್ಕ ಕೊಡ್ರಿ, ಎಷ್ಟಿದಾವ, ಏನ್ ಮಾಡ್ತಾ ಇದ್ದೀರಿ?
ಎಲ್ಲದಾವ? ಎಲ್ಲಿ ಅದು ಸಾಯ್ಬೇಕು, ಪಂಚನಾಮ ಮಾಡಬೇಕು, ಡಾಕ್ಟರ್ ಕರೆದು ಪಂಚನಾಮ ಮಾಡಬೇಕು, ಇಲ್ಲಿ ಗನ್ ಮಾರಬೇಕು.
ಅಲ್ಲಲ್ಲ ಸರ್, ಲೆಕ್ಕ ಕೊಡ್ರಿ ಅನ್ನೋದು ಒಂದು ಪ್ರಶ್ನೆ ನಿಮ್ದು ಕರೆಕ್ಟ್ ಆಯ್ತು. ಇನ್ನೊಂದು ಏನಂತಂದ್ರೆ ಕಲಬುರಗಿಗೆ ಕಸಾಯಖಾನೆ ಕಳಿಸಿದಾರೆ ಅಂತ ಆರೋಪ ಮಾಡಿದ್ರಲ್ಲ, ಅದಕ್ಕೆ ಅದನ್ನ
ಆರೋಪ ಮಾಡೀನಿ ಅವ್ರಿಗೆ, ನಾ ಚಾಲೆಂಜ್ ಆಗಿ ಮಾಡೀನಿ, ಬಸನಗೌಡ್ರಿಗೆ ಮಾಡೀನಿ. ಅವ್ರು ಏನಂದ್ರು, ನಮ್ಮ ಸಿದ್ದೇಶ್ವರ ಸಂಸ್ಥೆ ಅವ್ರು ಕೇಸ್ ಮಾಡ್ಯಾರ, ಅವ್ರು ಯಾಕೆ ಮಾಡ್ತಾರೆ? ಅವ್ರಿಗೆ ನಾವು ಅಂದೇ ಇಲ್ಲ, ನಾವು ಅಂದೀವಿ ಬಸನಗೌಡ್ಗೆ, ನಿಮ್ಮ ಗೋಶಾಲೆ ಅದಂದ್ರೆ ನೀವು ಎಲ್ಲಿಂದ ತಂದಿರಿ, ಎಟ್ಟು ತಂದಿರಿ, ಇಲ್ಲಿಂದ ಎಟ್ಟು ಹಿಡ್ಕೊಂಡು ಹೋಗಿರಿ? ಹರ್ಷ ಶೆಟ್ಟಿನೂ ಹಾನಿ ಮಾಡಬೇಕು, ಮಕ್ಕಳಿಗೇನು ಹಾನಿ ಮಾಡಬೇಕು, ಬಸನಗೌಡ ಸ್ವತಃ ಬಂದು ಹಾನಿ ಮಾಡಬೇಕು. ನನ್ನ ಗೋಶಾಲೆಗೆ ಒಂದು ಆಕಳು ಬಂದಿಲ್ಲ, ನಾ ಸ್ವತಃ ಖರೀದಿ ಮಾಡೀನಿ.
ಇಲ್ಲ, ಗೋಶಾಲೆ ಅವ್ರ ಮಗನ ಹೆಸರು ಇಟ್ಟಾರೆ, ಸಿದ್ದೇಶ್ವರ ಸಂಸ್ಥೆ ಹೆಸರಿಲ್ಲ ಅಲ್ಲಿ, ಸಿದ್ದೇಶ್ವರ ಸಂಸ್ಥೆ ಹೆಸರಿಲ್ಲ.
One minute, one minute, one minute ಬರ್ತದೆ ನನಗೆ.
ಹೇಳಿ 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 ಹೇಳಿ.
ಒಂದೇ ಮಿನಿಟ್,
ಅವು ಎಲ್ಲಿಗೆ ಅವು ಏನು ಹೋಗಿದಾವ ಅಂದ್ರ ನಿಮ್ ಪ್ರಕಾರ ಎಲ್ಲಿ ಹೋಗಿದಾವ ಅಂತ ನಿಮ್ಮ
ಅದು ಸತ್ತಿದ್ರೆ
ಒಂದು ಸೆಕೆಂಡ್
ಆರೋಪ ಏನಂತ?
ತೋರಿಸ್ಬೇಕು, ಎಲ್ಲಿಕಂದ್ರೆ ಅವ್ರು ಮಾರ್ತಿಂದಾರ ಗೋಶಾಲೆ ಆಕಳ ಅಂತೀವಿ ನಾವು.
ಅದ್ರ ಅರ್ಥ
ಹಾ, ಅದನ್ನೇ
ಹಾಂ,
ಅದೇ ಅಲ್ರಿ, ಅದ್ರ ಅರ್ಥ.
ಗುಲ್ಬರ್ಗಕ್ಕೆ ಹೋಗಿಲ್ಲ ಅಂತ ಹೇಳ್ತಾರ, ಬೇರೆ ಕಡೆ ಕಳ್ಸ್ಯಾರ ಅಂದಂಗೆ ಆಯ್ತಲ್ಲ. ಗುಲ್ಬರ್ಗಾನೇ ಹೋರ್ಲಿಲ್ಲ ಇಲ್ಲ ಅಂದಾಗ ಇನ್ನೊಂದ್ ಕಡೆ ಕಳ್ಸ್ಯಾರ. ಎಲ್ಲಿ ಹೋದವು? ಅಲ್ಲಿನೂ ಇಲ್ಲ, ಎಲ್ಲಿನೂ ಇಲ್ಲ ಅಂದ್ರೆ ಎಲ್ಲಿದಾವ? ಗುಲ್ಬರ್ಗಕ್ಕೆ ಹೋಗಿಲ್ಲ, ಎಲ್ಲಿ ಹೋದವು?
8 ವರ್ಷಲಿಂದ ಆಕಳು ಹೋಗ್ಯಾವ, ಬಿಜಾಪುರದೊಳಗಿಂದ ಎಲ್ಲ ಹಿಡ್ಕೊಂಡು ಹೋಗ್ಯಾರ.
ಎಲ್ಲಿದಾವ? 8 ವರ್ಷದ ಆಕಳುಗಳು ಎಲ್ಲಿದಾವ? ಮತ್ತು ಅದಕ್ಕೆ ಸರ್ಕಾರದಿಂದ ಎಣಿಗೆ ಎಷ್ಟು ಬತ್ತು, ದನಸಾಯ ಎಷ್ಟು ಬತ್ತು, ಎಷ್ಟು ಆಕಳುಗಳು ಬಂದು, ಅವು ಮಾರಾಟ ಎಷ್ಟು ಅದು, ಸತ್ತು ಎಷ್ಟು, ಅವಕ್ರು ಸಮಾಧಿ ಮಾಡಿದ್ರ ಸತ್.
ನೀವೇನಾದ್ರೂ ಮಾಹಿತಿ ಹಾಕಿ ನೀವೇನಾದ್ರೂ ಮಾಹಿತಿ ಕೇಳಿದ್ರೆ?
ಒಂದು ಕುಲಕರ್ಣಿಯವ್ರು ಒಂದ್ ನಿಮಿಷ ಕೇಳಿಲ್ಲ, ಇಲ್ಲಿ ಕೇಳ್ರಿ.
ಈಗ ನಾವು ಅದೇ ಹೇಳ್ತೀವಿ, ಕರೆಕ್ಟ್ ಅದ ಹೇಳಿನ ಅವ್ರಿಗೆ.
ಅವ್ರು ನೋಟಿಸ್ ಕೊಟ್ಟಾರ, ಇದ್ರ ಮ್ಯಾಗ ನಾವು ಕೇಳ್ತೀವಿ.
ಹಾ,
ನಾವು ನೋಟಿಸ್ ಉತ್ತರ ಕೊಟ್ಟಿವಿ, ಅವ್ರು ಒಂದು ಕೊಟ್ರೆ ಮತ್ತೆ ನಾವು ಅದಕ್ಕೆ ಕೇಳ್ತೀವಿ, ಉತ್ತರ
ಈಗ ಉತ್ತರ ಕೊಟ್ಟಿದ್ರಿ ಸರ್.
sir, sir
ಕೊಟ್ಟಿವಿ.
ಎಷ್ಟು ಜನಕ್ಕೆ ನೋಟಿಸ್ ಕೊಟ್ಟಿದ್ದಾರೆ?
one minute ಬೋಲ್, ಒಂದು ಮಿನಿಟ್ ಕುಲ್ಕರ್ಣಿ ಸರ್.
ಎಷ್ಟು ಜನಕ್ಕೆ ನೋಟಿಸ್ ಒಂದ್ ನಿಮಿಷ, ಎಷ್ಟು ಜನಕ್ಕೆ ನೋಟಿಸ್ ಕೊಟ್ಟಿದ್ದಾರೆ?
ಏನು ನನಗೆ ಒಬ್ಬ ಕೊಡ್ ತರೆ ತೈರೆ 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 ಏ ತೈರೆ, ನಾವು ಒಬ್ಬನೇ ಮಾತಾಡಿ ನನಗೆ 10 ನೋಟಿಸ್ ಬಸನಗೌಡ ಕೊಡ್ಲಿ, 10 ನೋಟಿಸ್ ನಾ ಬಸನಗೌಡ ಉತ್ತರ
ನಾನೇ ಉತ್ತರ ಕೊಡ್ತೀನಿ
ಅಲ್ಲ ಅಲ್ಲ ಸರ್, ಅಲ್ಲ, ಪ್ರೆಸ್
ಕೇಳ್ತೀನಿ. ಆ ಉಳ್ಕಿದ ಮಂದಿ
ಅವ್ರದ್ದು ಕೇಳ್ರಿ, ಇಂಪಾರ್ಟೆಂಟ್ ಇದೆ ಅದು.
ಮೀಟ್ ಅಲ್ಲಿ ಇದ್ದವ್ರು ಎಲ್ಲಾರು ಅಂದ್ರೆ ಯಾರಿಗೆ ಕೊಟ್ಟಿದಾರ ಮತ್ತೆ ಉಳಿದವ್ರು ಯಾರು
ಕುಲಕರ್ಣಿಯವ್ರ
ಅವ್ರಿಗೆ ಕೊಟ್ರೆ ನಮ್ಗೆ ಎಲ್ಲಾರು ಕೊಟ್ಟಂಗೆ ರೀ,
ಇಲ್ಲ,
ತಡ್ರಿ, ನೀವು ಸ್ವಲ್ಪ ತಡ್ರಿ.
ಕೊಟ್ಟಂಗೆ.
ಅವ್ರು ಹೇಳೋದು ಇಂಪಾರ್ಟೆಂಟ್ ಭಾಳ ಇದೆ. ನಾನು ಬಸವನಗೌಡರ ಮೇಲೆ ಆರೋಪ ಮಾಡಿದ್ದೀನಿ, ನನಗೆ ಬಸವನಗೌಡ ನೋಟಿಸ್ ಕೊಡ್ಲಿ.
ನಾ
ಸಮಾಜದವರು, ಸಿದ್ದೇಶ್ವರ ಸಂಸ್ಥಾದವರು, ಯಾರೋ ಇಂಡಿಯಲ್ಲಿ ಕೂತು ವಕೀಲರು, ಹಿಂದೂ ಸಂಘದವ್ರು ಮಾಡೋ ಅವಶ್ಯಕತೆ ಇಲ್ಲ. ಅವ್ರು ಯಾರ ಮೇಲೆ ಆರೋಪ ಮಾಡಿಲ್ಲ. ಬಸ್ ಒಂದ್ ನಿಮಿಷ,
ಈಗ ನಿಮಗೆ ನೋಟಿಸ್ ಏನ್ ಬಂದಿದೆ ಸರ್? ಅದು ಸಿದ್ದೇಶ್ವರ ಸಂಸ್ಥೆಯಿಂದ ಬಂದಿದೆ
ಅವ್ರು ಯಾಕೆ ಕೊಡ್ತಾರೆ?
ಸರ್. ಅದಕ್ಕೆ ಹೇಳ್ತೀನಿ, ಅದಾನ ಅವರು ನಾನೇ ಉತ್ತರ ಕೊಡ್ತೀನಿ.
ಸರ್. ಒಂದ್ ನಿಮಿಷ, ಒಂದ್ ನಿಮಿಷ ರೀ, ಒಂದ್ ನಿಮಿಷ ತಡ್ರಿ.
ಕೊಡಬಾರ್ದು ಅವರು.
ಸಿದ್ದೇಶ್ವರ ಸಂಸ್ಥೆಯವ್ರು ನಿಮ್ಗೆ ನೋಟಿಸ್ ಕೊಟ್ಟಿದಾರೋ ಅಥವಾ ಬೇರೆ ಪರ್ಸನಲ್ ಯಾರ ಹೆಸರಲ್ಲೇ ಬಂದದ, ಹಿಂದೂ ಸಂಘಟನೆಯಿಂದ ಬಂದಿದೆ?
ಕಿಸ್ಕಾ ಅಡ್ರೆಸ್ ಕಿಸ್ಕೆ ತರಫ್ ಸೆ.
ನೀವು ನಮ್ಮ ಬಸನಗೌಡರು ಬ್ಯಾಂಕ್ ನಡೆಸ್ತಾರೆ, ಗೋಶಾಲೆ ನಡೆಸ್ತಾರೆ, ಸಾಲಿ ನಡೆಸ್ತಾರೆ, ಅವ್ರು ಏನೇನು ಫ್ಯಾಕ್ಟ್ರಿ ನಡೆಸ್ತಾವ ಅದವ್ರು ಕೂಡ ನಮ್ಮ ಬಸನಗೌಡರು ಭಾಳ ಚಲೋ ಮಂದಿ, ಭಾಳ ಚಲೋ ಅದಾರ. ಅವ್ರು ನೀವು ಆಕಳ ಮಾರಿರ ಅಂತ ಹೇಳಿರಿ, ಅದಕ್ಕೆ ಆರೋಪ ಮಾಡಿರಿ, ನಿಮ್ದೇನದ?
ಆರೋಪ ಮಾಡಿ.
ನಾ ಏನಂದ್ರಿ, ಬಿಜಾಪುರದೊಳಗಿಂದ ನಿಮ್ಗೆ ಗೋಶಾಲೆಗೆ ಒಂದು ಆಕಳ ಬರಲಿ ಬಂದಿಲ್ಲ ಅಂತ ನೀವು ಸಿದ್ದೇಶ್ವರ ಗುಡಿ ಮುಟ್ರಿ, ನೀವು ಏನು ಕ್ಷಮಾ ಕೇಳಬೇಕಂದ್ರು ನಾ ಕ್ಷಮಾ ಕೇಳ್ತೀನಿ. ಮತ್ತು ನೀವು ಮುಟ್ರಿ, ನಾ ಎಲ್ಲ ಕ್ಷಮ ಕೇಳ್ತೀನಿ. ನೀವು ಮುಟ್ಲಿಕ್ಕಂದ್ರ ನಮ್ಮ ಗೋಶಾಲೆದೆಲ್ಲ ಆಕಳ ನೀವು 2000 ಎಲ್ಲಿಂದ ಖರೀದಿ ಮಾಡಿರಿ?
ಅಲ್ಲ ಅಲ್ಲ ಸರ್, ನನ್ನ ಪ್ರಶ್ನೆ
ಹಮೀದ್
ನೋಟಿಸ್ ಯಾರು
ಇರೋದು
ನೋಟಿಸ್ ಎಲ್ಲಿಂದ ಯಾರು ಕೊಟ್ರ ಅದು ಹೇಳ್ರಿ.
ಕೊಟ್ಟಾರ ನಿಮ್ಗೆ? ನೋಟಿಸ್
ನೋಟಿಸ್ ನಿಮ್ಗೆ ಯಾರ ಹೆಸರಲ್ಲಿ ಕೊಟ್ಟಿದ್ದಾರೆ?
ನೋಟಿಸ್ ಯಾರು ಕೊಟ್ರ, ಯಾರ ಹೆಸರಲ್ಲೇ ಬತ್ ನಿಮ್ಗ?
ನೋಟಿಸ್ ಉಂಕಾ ವಕೀಲ್ ದಿಯೆ ಸಿದ್ದೇಶ್ವರ ಸಂಸ್ಥಾ
ಕಿಸ್ಕೆ ತರಫ್?
ಹಾ, ಅದು ಹೇಳಿ.
नहीं, किसके नाम से
ಸಂಸ್ಥೆಯಿಂದ,
ಹಾ,
दिए, किसके नाम से, वकील के नाम से दिए क्या,
ಸಂಸ್ಥೆಯಿಂದ.
ಸಿದ್ದೇಶ್ವರ
नहीं,
संस्था के नाम से दिए वो
ಸಂಸ್ಥೆಯಿಂದ,
सिद्धेश संस्था की तरफ से।
मालूम।
ಸಿದ್ದೇಶ್ವರ ಆನ್ ಬಿಹಾಫ್ ಆಫ್ ಸಿದ್ದೇಶ್ವರ ಸಂಸ್ಥೆ.
ಸಂಸ್ಥಾಲಿಂದ ಬಂದೈತಿ ಗೋಶಾಲೆಯಲ್ಲಿ. ಸಂಸ್ಥಾ ಬಸನಗೌಡೆ ಮಾಡಬೇಕು. ಸಿದ್ದೇಶ್ವರ ಸಂಸ್ಥಾ ನೀವು ಇಷ್ಟು ಮಂದಿ ಅದಿರಿ, ನಾ ನಿಮ್ಗೆ ಹೇಳಿಲ್ಲ, ನಾ ಹೇಳಿನಿ ಬಸನಗೌಡ್ರಿಗೆ.
ಅಲ್ಲ, ಅದು ಸಂಸ್ಥಾದ ಅಡಿಯಲ್ಲಿ ನಡೀತಾ ಇರೋದಕ್ಕೆ ಸಂಸ್ಥಾ ಅಧ್ಯಕ್ಷ
ಸಾಹೇಬ್ರೆ, ನಾವು ಹೇಳೋದು ಬಸನಗೌಡ್ರು ಏನಂತಾರ ಇದು ಅಂತ ತಿಳ್ಕೊರಿ. ನಾ ಗೋಶಾಲೆ ನಡೆಸ್ತೀನಿ, ನನ್ನ ಬಲ್ಲಿ 2000 ಆಕಳದಾವ, ಉಳ್ಕಿದವ್ರು ಗೋಶಾಲೆ ಮಾಡಂಗಿಲ್ಲ. ಎಲ್ಲಿಂದ ತಂದಿರಿ ಗೋ ನೀವು? 8 ವರ್ಷ ನಮ್ಮ ಬಿಜಾಪುರದೊಳಗಿಂದೆಲ್ಲ ಹಿಡ್ಕೊಂಡು ಹೋಗಿರಿ. ನಾ ಕಟ್ಟಿದ್ ಒಯ್ದಾರ ನಂದು ಎರಡು,
ನಿಮ್ಮ ಎರಡು ಎರಡು
ನಂದು ಎರಡು ಗಂಗಾ ಗೌರಿ ಎರಡು ಹೋಗ್ಯಾರ ನಾನು. ಹಾಂ, ನಾ ಇನ್ನ ನನ್ನ ಮನ್ಯಾಗ ನಾ ಸುಳ್ಳು ಹೇಳಿಕತ್ತೀನಂದ್ರೆ ನೀವು ರಾತ್ರಿಗೆ ಹೋಗಿ ಚೆಕ್ ಮಾಡ್ರಿ.
ಹೆಸರಿಟ್ರೆ ಪ್ರೇಮದಿಂದ ಅವ್ರು. ಯಾಕೆ ಈಗ ಹೋಗುನಲ್ಲ,
ನನ್ನ ಆಫೀಸ್ ಮುಂದೆ ನಾ ಆಕಳ ಕಟ್ಟಿನಿ, ಆಕಳ ಸಾಕಿನಿ 20 ವರ್ಷಲಿಂದ. ನಮ್ಮ ಅಪ್ಪರ್ಲಿಂದ ನಾವು ಆಕಳ ಕುರಿ ಸಾಕ್ತೀವಿ,
ಎಲ್ಲರ ಮನ್ಯಾಗ ಹಾಕ್ಳು,
ಸ್ವಂತ ನಾವು ಆಕಳಿಗೆ ಹಾಕ್ತೀವಿ. ಇಲ್ಲಿಂದ ಎಲ್ಲ ಪವರ್ದೊಳಗೆ MLA ಪವರ್ದೊಳಗೆ ಗೋಶಾಲೆ ಕಮಿಷನರ್ ಕಡೆಯಿಂದ ಇಳಿಸ್ ಕಾರ್ಪೊರೇಷನ್ಲಿಂದ ಎಲ್ಲ ಒಯ್ದಾರ. ಗಾಂಧಿ ಚೌಕ್ದೊಳಗೆ ಪೊಲೀಸ್ ಸ್ಟೇಷನ್ದೊಳಗಿಂದನೂ ಒಯ್ದಾರ ಅವ್ರು. ಯಾರಿಗೂ ಕೊಟ್ಟಿಲ್ಲ,
ಯಾರಿಗೆ ಕೊಟ್ಟಿಲ್ಲ,
ಯಾರಿಗೂ ಕೊಟ್ಟಿಲ್ಲ.
ಯಾರಿಗೂ ಕೊಟ್ಟಿಲ್ಲ. ಹಾ,
ಕಾತಿಲ್ಲ. ಕಾರ್ಪೊರೇಷನ್ ಅವ್ರು ಅದು ಕೊಟ್ಟಾರ, ನಾವು ಬೇಡಿದ್ರೆ ಕೊಟ್ಟಿಲ್ಲ.
ಕಾರ್ಪೊರೇಷನ್ ಮುಖಾಂತರ.
ಕಾರ್ಪೊರೇಷನ್ ಮುಖಾಂತರ ಒಯ್ದಾರ ಅಲ್ಲಿ. ಹಾಂ.